ನಮಸ್ಕಾರ ಎಲ್ಲರಿಗೂ. ಏನು I P L ಶುರುವಾಗಿ ಒಂದು ವಾರ ಆಗ್ತಾ ಬರ್ತಾ ಇದೆ. ಇದರ ನಡುವೆ I P L betting ಆಡಿ ತುಂಬಾ ಜನ ಸೂಸೈಡ್ ಮಾಡ್ಕೊಳ್ಳೋಂಥ ಕೇಸ್ ಸ್ಟಡೀಸ್ಗಳನ್ನ ನೀವು ಪ್ರತಿ ವರ್ಷ ಕೂಡ ನೋಡ್ಕೊಂಡ್ ಬರ್ತಾ ಇದ್ದೀರಾ.
Correct correct.
ಇರಲಿಲ್ಲ. ಬಟ್ ಈಗ ಕ್ರಿಕೆಟ್ದು I P L ನಡೀತಾ ಇರೋದ್ರ ಬಗ್ಗೆ ಡೈರೆಕ್ಟ್ ಆಗಿ ನೀವು ಹೋದ ವರ್ಷ ಕಳ್ಕೊಂಡಿರೋದ್ನೆಲ್ಲ ಈ ವರ್ಷ ನೀವು ಇವ್ರ ಹತ್ರ ಪ್ರಿಡಿಕ್ಷನ್ ತಗೊಂಡು ರಿಕವರಿ ಮಾಡ್ಕೊಬಹುದು ಅಂತ ಅಂದ್ಬಿಟ್ಟು ಈ ಸೋ ಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ ಗಳು ಏನಿದ್ದಾರೆ ಅವರು ಶೇರ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂತರ್ದು ನೀವು ನೋಡ್ತು ಅಂತಂದ್ರೆ ನನಗೆ ಶೇರ್ ಮಾಡಿ, ನಾನು ಅದಕ್ಕೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ತೀನಿ.
ಓಕೆ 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 ಹಾ.
ನೀವು ನಂಬಲ್ಲ, ಆ ಥರ ಟೋಟಲ್ ಕ್ರಿಯೇಟರ್ಸು ಮೂವತ್ತೆಂಟು ಜನ ಇದ್ದಾರೆ. ಸೊ ಎಲ್ಲರೂ ಕೂಡ ವೆಲ್ ನೋನ್. ಈ ಒಂದು ಕನ್ನಡ ಸೋಷಿಯಲ್ ಮೀಡಿಯಾ ಬೂಮಲ್ಲಿ ಯಾರ್ಯಾರ ಹೆಸರು ತುಂಬಾ ಬೂಮಲ್ಲಿ ಇದೆಯೋ ಅವ್ರುಗಳೇ ಮಾಡಿದ್ದಾರೆ.
ಏನಾತ್ಲ ಅಂತಮ್ಮ? ಏನಾಯ್ತು ಗುಳಿ? ಮುಗೀತಲ್ಲ, ಎಲ್ಲ ಮುಗೀತು.
ಎಕ್ಸಾಂಪಲ್ ನೀವು ನೋಡ್ಬೋದು, ಸೋನು ಶ್ರೀನಿವಾಸ್ ಗೌಡ, ವರುಣ್ ಆರಾಧ್ಯ, ಚೈತ್ರ ಆರಾಧ್ಯ, Kipi Keerthi one four three.
ಯಾಕೆ ಜನರೇ ಹ್ಮ್ ರೀಲ್ಸ್ ಮಾಡೋರೆಲ್ಲ ಕೆಟ್ಟೋರಾಗ್ತಾರಾ?
ದೀಪಕ್ ಗೌಡ ಮಂಡ್ಯದವರು, ಮತ್ತೆ ಎನ್ ಎಸ್ ಲವರ್ ಮುತ್ತು, ಈ ಕಿಪ್ಪಿ ಇವ್ರ ಜೊತೆಲೇ ಇರ್ತಿದ್ರಲ್ಲ ಆ ಹುಡುಗ, ಮತ್ತೆ ಸಾಧನಾ ಶೆಟ್ಟಿ, ಅರುಣ್ ಕತಾರೆ. ನೀವು ನೋಡಿ ಇವ್ರಿಗೆಲ್ಲರಿಗೂ ಕೂಡ ಲಕ್ಷಾನ್ಗಟ್ಟಲೆ ಫಾಲೋವರ್ಸ್ ಇದೆ. ನಿಮ್ಗೆ ಲಿಸ್ಟ್ ತೋರಿಸೋದ್ನಲ್ವಾ, ಈ ಲಿಸ್ಟ್ ಒಳಗಡೆ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಬರ್ರ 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 ಬರ್ರ.
ಸೋನು ಶ್ರೀನಿವಾಸ್ ಗೌಡ ಅವರ ಅಕೌಂಟ್ನ ಓಪನ್ ಮಾಡೋಣ. ನೋಡಿ ಇಲ್ಲಿ ಒನ್ ಪಾಯಿಂಟ್ ಒನ್ ಮಿಲಿಯನ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇವಾಗ ಇವರು ಹೆಚ್ಚು ಕಡಿಮೆ ಈಗ ಒಂದು ವಾರದಿಂದನೂ ಮೂರು ದಿನಕ್ಕೆ ಒಂದೊಂದು ಸ್ಟೋರಿ ಹಾಕ್ತಾ ಇದ್ದಾರೆ, ಆಯಿತಾ. ಇಲ್ಲಿ ನೋಡಿ, ಇಲ್ಲಿ hello guys, four out of four tosses and
ಆಯ್ತು ಬಿಡೋಣ, ಇವಾಗ ಏನಣ್ಣ, ಆಯ್ತು ಒಪ್ಕೊಂಡೆ ಬಿಡ.
ಅರ್ಥ ಮಾಡ್ಕೊಳ್ಳಿ, I P L ನಡೀತಾ ಇದೆ, ಅದರಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡಿದ್ರು ಅಂತಂದ್ಬಿಟ್ಟೆ ಎಷ್ಟೋ ಟೀಮ್ಗಳನ್ನು ಬ್ಯಾನ್ ಮಾಡಿರ್ಬೇಕಾದ್ರೆ
ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇವಾಗ ನಾನು ಕಂಪ್ಲೇಂಟ್ ಏನು ಮಾಡಿದ್ದೀನಿ ಅಂತಂದರೆ ನೋಡಿ ಇಲ್ಲಿ ಇಷ್ಟು ಡಾಕ್ಯುಮೆಂಟ್ನ ಕಲೆಕ್ಟ್ ಮಾಡಿದ್ದೀನಿ. I P L ಎರಡು ಸಾವಿರದ ಇಪ್ಪತ್ತೈದು ಶುರುವಾಗಿದ್ದು ಮ್ಯಾಚ್ ಫಿಕ್ಸಿಂಗ್ ಹಾಗೂ ಪ್ರಿಡಿಕ್ಷನ್ ಮಾಹಿತಿಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿನ ಕಾನೂನು ಬಾಹಿರ ಪ್ರಮೋಷನ್ ನೀಡುತ್ತಿರುವವರ ವಿರುದ್ಧ ದೂರು ನೀಡುವ ಬಗ್ಗೆ. ಸೊ ಇದರಲ್ಲಿ ಏನಂತ ನಾನು ಕೇಳ್ಕೊಂಡಿದ್ದೀನಿ ಅಂತಂದರೆ ಇಷ್ಟೇ. ನೋಡೋಣ, ಇದು ಸಿ ಸಿ ಬಿಗೆ ಹೋಗುತ್ತಾ ಗೊತ್ತಿಲ್ಲ, ಈಗ ಹೋಗ್ತೀನಿ ಅಲ್ಲಿಗೆ.
ದೊಡ್ಡದಣ
ನನ್ನ ಉದ್ದೇಶ ಇಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಅವರ ಸ್ಟೋರಿಗಳನ್ನ ತೆಗೆದಾಕ್ಬಿಟ್ಟು, ಪೋಸ್ಟ್ಗಳನ್ನ ತೆಗೆದಾಕ್ಬಿಟ್ಟು ಒಂದೊಂದು ಸ್ಟೋರಿ ಹಾಕಿ ದಯವಿಟ್ಟು ಈ ಥರ ಆಡಬೇಡಿ ಅಂತ ಹೇಳಿದ್ರೆ ನಿಮಗೆ ದೊಡ್ಡ ನಮಸ್ಕಾರ. ದಯವಿಟ್ಟು ಇದೊಂದು ಹೆಲ್ಪನ್ನ ನನಗೋಸ್ಕರ ಮಾಡಿಕೊಟ್ಬಿಡಿ,
ಓಕೆನಾ?
ನೀವು ಕೇಳ್ಬೋದು ಸಾಕ್ಷಿ ಏನಪ್ಪ ಇಟ್ಟಿದೆಯಾ ಅಂತ. ಸಾಕ್ಷಿ ಏನು ಅಂತಂದರೆ ನೋಡಿ ಇಲ್ಲಿ ನಮ್ಮ ಶಾಂಭವಿ ಶ್ರೀನಿವಾಸ್ ಗೌಡ ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು, ಅವರದ್ದೇ ಸ್ಟೋರಿ ನೋಡಿ ಇದು. ಈ ಥರ ಪ್ರತಿಯೊಬ್ಬರ ಸ್ಟೋರಿನೂ ಕೂಡ ನನ್ನ ಹತ್ರ ಸ್ಕ್ರೀನ್ಶಾಟ್ ಇದೆ.
ಉಗಿರು ಮೊಕ್ಕೆ.
ಕನ್ನಡದಲ್ಲಿ ಇನ್ನೂ ಯೂಟ್ಯೂಬಲ್ಲೇ ಇನ್ನೂ ಜಾಸ್ತಿನೇ ಆಗಲಿ ಖುಷಿ. ಆದರೆ ಈ ಥರ ತಪ್ಪು ಕೆಲಸ ಮಾಡಿ ಬೆಳೆಯೋದಿದೆಯಲ್ಲ, ಇನ್ನೊಬ್ಬರು ಹೆಣದ ಮೇಲೆ ನಾವು ನಡೆದು ಹೋಗ್ತೀವಿ, ಬೆಳೆದು ಮುಂದೆ ಹೋಗ್ತೀನಿ, ಅದನ್ನೇ ನಾನು ಮೆಟ್ಲಾಗಿ ಮಾಡ್ಕೊತೀನಿ, ಶವಗಳ ಮೆಟ್ಲ ಮೇಲೆ ನಮ್ಮ ಸಕ್ಸಸ್ಸನ್ನು ಕೊಂಡಾಡ್ದಂಗೆ ಅದು ಬೇಡ. ಅದು ನಿಮಗೂ ಒಳ್ಳೇದಲ್ಲ ಅಥವಾ ನಿಮ್ಮನ್ನು ನಂಬ್ಕೊಂಡಿರೋರ್ಗೂ ಒಳ್ಳೇದಾಗಲ್ಲ.
ನಮ್ಮಣ್ಣ ಹೇಳಿದ್ ಕರೆಕ್ಟು.
ಜನ ಇಲ್ಲಿವರೆಗೂ ಬೆಳೆಸಿದ್ದಾರೆ. ಅವ್ರು ಬೆಳೆಸಿರೋದಕ್ಕೆ ನಾವು ನೀವೆಲ್ಲ ಎಲ್ಲಿದ್ವಿ? ನಾವು ಕರೆಕ್ಟಾಗಿ ಹೋಗ್ಬಿಟ್ಟು ಒಂದು ಒಂದು ದೊಡ್ಡ ಹೋಟ್ಲಲ್ಲಿ ನೂರು ರೂಪಾಯಿ ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ವಿ. ಇವತ್ತು ಒಂದು ಕಡೆ ಪಾರ್ಟಿಗೆ ಅಂತ ಹೋದ್ರೂ ಹತ್ತು ಸಾವಿರ ರೂಪಾಯಿ ಒಂದೇ ದಿನದಲ್ಲೂ ಬೇಕಾದರೂ ಹಿಂಗೋಗಿ ಹಂಗೆ ಖರ್ಚು ಮಾಡ್ಕೊಂಡು ಬರ್ತೀವಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಜೊತೆಗೆ ಇದರಲ್ಲಿ ನಂದು ಯಾವುದು ಪರ್ಸ್ನಲ್ ಗಡ್ಜ್ ಅಂತೆಲ್ಲ ಏನೂ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ನನ್ನ ಸಮಾಜ ಕ್ಲೀನಾಗಿರಬೇಕು. ಅದಕ್ಕೆ ನನ್ನ ವೃತ್ತಿ ಮುಖಾಂತರ ನಾನೇನು ಆಕ್ಷನ್ನ ತಗೊಬೋದೋ ಅಥವಾ ನನ್ನ ಕಡೆಯಿಂದ ಏನು ಹೆಜ್ಜೆನ ಇಡ್ಬೋದೋ ಅದನ್ನು ನಾನಂತೂ ಇಟ್ಟೇ ಇಡ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.